Hi, good morning all. ಇವತ್ತು ವರಮಹಾಲಕ್ಷ್ಮಿ, ಸೊ Decoration ಮಾಡೋದಿತ್ತು ಹಿಂದ್ಗಡೆ. ನೋಡೋಣ ಇವತ್ತು ಹೇಗಾಗುತ್ತೆ ದಿನ ಅಂತ. ಸೊ ನಾನು 3:30ಗೆ ಎದ್ದಿದ್ದೀನಿ, ಎಲ್ಲ ಕ್ಲೀನಿಂಗು ಮತ್ತು Decoration ಎಲ್ಲ ಮಾಡೋಣ ಅಂತ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿನ ಯಾವ ಥರ ಪೂಜೆ ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ, ಬನ್ನಿ.
ನಾವು ಪ್ರತಿ ವರ್ಷ ದೇವ್ರ ಮನೇಲೇ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ನಾನು ಹಾಲಲ್ಲಿ ಕೂರಿಸ್ತಾ ಇದ್ದೀನಿ, ಅಂದರೆ ದೇವ್ರ ಮನೆ ಬಿಟ್ಟು ಹೊರಗಡೆ ಕೂರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಬೆಳಗ್ಗೆನೇ ನಾನು ಬೇಗ ಲಕ್ಷ್ಮಿ ಕೂರಿಸೋ ಜಾಗನ ಒರೆಸಿ ಅದಕ್ಕೆ ಸ್ವಲ್ಪ ಬ್ಯಾಕ್ ಡ್ರಾಪ್ ಸೆಟ್ ಮಾಡೋಣ ಅಂತ ಹೇಳಿ ನಾವು ಒಂದು ಪ್ಲೇವುಡ್ ಶೀಟ್ ಇತ್ತು, ಅದನ್ನು ಅಲ್ಲಿ ಹಿಂದ್ಗಡೆ ನಿಲ್ಲಿಸಿ ಎರಡು ಥರ್ಮಾಕೋಲ್ ತೊಗೊಂಡು ಅದನ್ನು ಜಾಯಿಂಟ್ ಮಾಡಿ ಅದಕ್ಕೆ ಬನಾನಾ ಲೀಫ್ನ ಅರ್ಧ ಅರ್ಧ ಕಟ್ ಮಾಡಿ ಹಾಗೆ ವೀಳ್ಯದೆಲೆಯಿಂದನೂ ನನಗೆ ತಲೆಯಲ್ಲಿ ಹೇಗಿತ್ತು, ನನಗೆ ಹೆಂಗೆ ಬೇಕು ಆ ಥರ ನಾನು ಸಿಂಪಲ್ಲಾಗಿ ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವೇ ನೋಡಿ ಎಷ್ಟು ಕ್ಲೀನಾಗಿ ಪಿನ್ ಮಾಡ್ಕೊಂಡು ಹೋಗಿದ್ದೀನಿ. ಹಾಗೆ ಸೈಡ್ ಸೈಡು ಖಾಲಿ ಇರೋದ್ರಿಂದ ನಾನು ವೀಳ್ಯದೆಲೆನ ಸುಮ್ಮನೆ ಡಿಸೈನ್ ನನಗೆ ಹೆಂಗೆ ಅನಿಸ್ತಾ ಇದೆ, ಒಂದು ಐಡಿಯಾ ಟಕ್ ಅಂತ ಯಾವ ಥರ ಬರ್ತಿದೆ ಆ ಥರ ವೀಳ್ಯದೆಲೆಗಳನ್ನು ಕೂಡ ಸೈಡಿಗೆ ಮತ್ತು ಮೇಲೆ ಅಂಟ್ಸ್ಕೊಂಡು, ಅಂದರೆ ಪಿನ್ ಮಾಡ್ಕೊಂಡು ಹೋಗಿದ್ದೀನಿ. ಹಾಗೆ ಹೋಗಿ ನಾವು ಅಂಟಿಸಿದ ಮೇಲೆ ಹಿಂದ್ಗಡೆ ಎಲ್ಲ ಡಬಲ್ ಸೈಡೆಡ್ ಪ್ಲಾಸ್ಟರ್ ಎಲ್ಲ ಹಾಕಿ ನೋಡಿದ ಮೇಲೆ ನನಗೆ ಗೊತ್ತಾಗಿತ್ತು ಮೇಲೆ ಸ್ವಲ್ಪ ಗ್ಯಾಪ್ ಇದೆ ಅಂತ. ಆಮೇಲೆ ಅದಕ್ಕೂ ಒಂದು ಸೇವಂತಿ ಹೂನ ತೆಗೆದು ಒಂದೊಂದು ಸ್ಟಿಕ್ ಮಾಡಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ನಾನು Decoration ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಹೋಗಿ ಕ್ವಿಕ್ಕಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಬೇಗ ಬಂದೆ. ದೇವ್ರಿಗೆ ಸೀರೆ ಉಡ್ಸ್ಬಿಡೋಣ, ಅದು ಒಂದು ರೆಡಿಯಾಗಿಟ್ಬಿಟ್ರೆ ಪೂಜೆ ಬೇಗ ಮಾಡ್ಕೋಬೋದು ಅಂತ ಹೇಳಿ ಸೀರೆ ಎಲ್ಲ ಹೇಗೋ ಉಡ್ಸ್ತಾ ಇದ್ದೀನಿ. ಸೊ ಫೈನಲ್ ಲುಕ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಮನೇಲಿ ಇದೇ ಥರ ಪೂಜೆ ಮಾಡೋದು, ನಮ್ಮಮ್ಮ ಎಲ್ಲ ಯಾವ ಥರ ಹೇಳ್ಕೊಟ್ಟಿದ್ದಾರೋ ಅದೇ ಥರ ನಾವು ಪೂಜೆ ಮಾಡ್ತೀವಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಆಯಸ್ಸು, ಆರೋಗ್ಯ ಜೊತೆಗೆ ಐಶ್ವರ್ಯನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಪೂಜೆ ಎಲ್ಲ ಮುಗಿಸಿ ಸರಿ ಅಂತ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಎಷ್ಟು ಗೊತ್ತು ಸಿಂಪಲಾಗಿ ಅಡುಗೆ ಕೂಡ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ.
ಅಡುಗೆ ಮಾಡ್ಕೊಬಿಟ್ಟೆ. ಸಿಂಪಲಾಗಿ ಬೇಳೆ ಸಾರು, ಹಾಗೆಯೇ ರೈಸ್, ಸೊ ಸಿಂಪಲಾಗಿ ಒಂದು ಬೀನ್ಸ್ ಪಲ್ಯ,
ಸ್ವಲ್ಪ ಕೋಸಂಬರಿ,
ಹಾಗೆ ಒಂದು 4 ಒಬ್ಬಟ್ಟು, ಒಂಚೂರು ಸಂಡಿಗೆ ಅಷ್ಟೇ.
ಇನ್ನು ಸಂಜೆ ಬರೋರಿಗೆ ನಮ್ಮ ಕೈಲಿ ಏನಾಗುತ್ತೆ ಅರಿಶಿನ ಕುಂಕುಮ ಹೂವು ಹಣ್ಣು ಏನಾಗುತ್ತೆ ಅದನ್ನು ಕೊಟ್ಟು ಹಾಗೆ ದೇವರಿಗೆ ಆರತಿನ ಮಾಡಿ ಫೈನಲಿ ಕೆಂಪಾರತಿನ ಮಾಡಿ ವರಮಹಾಲಕ್ಷ್ಮಿನ ಎಂಡ್ ಮಾಡ್ತೀವಿ. ಅಂದರೆ ಇವತ್ತೇ ತೆಗಿಯಲ್ಲ, ನಾಳೆ ಮಾರ್ನಿಂಗ್ ಕಳಸನ ತೆಗಿತೀವಿ. ಸೊ ನಮ್ಮನೆ ಹಬ್ಬ ಹೀಗಿತ್ತು. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಮಾಡಿ. So thank you for watching. Bye.